Devanahalli, Channarayapatna ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರ ಕಣ್ಣೀರು ಒರೆಸಲು ಆಡಳಿತ ಸರ್ಕಾರ ಇನ್ನೂ ಮನಸ್ಸು ಮಾಡುತ್ತಿಲ್ಲ. ದುರಂತವೆಂದರೆ ವಿರೋಧ ಪಕ್ಷದ ಯಾವ ನಾಯಕರೂ ಈ ಹೋರಾಟದ ಬಗ್ಗೆ ತಲೆ ಕೆಡಿಸಿಕೊಂಡಿಲ್ಲ. ವಿರೋಧ ಪಕ್ಷಗಳಾದ ಬಿಜೆಪಿ, ಜೆಡಿಎಸ್ ನಾಯಕರಿಗೂ ರೈತರೆಂದರೆ ಅಸಡ್ಡೆ ಇರಬಹುದೇ ಎಂಬ ಅನುಮಾನ ಈ ಭಾಗದ ರೈತರನ್ನು ಕಾಡತೊಡಗಿದೆ. ಅಥವಾ ಭೂ ಸ್ವಾಧೀನಪಡಿಸಿಕೊಳ್ಳಲಿರುವ ಆಡಳಿತ ಸರ್ಕಾರದ ನಾಯಕರೊಡನೆ ವಿರೋಧ ಪಕ್ಷಗಳು ಒಳ ಒಪ್ಪಂದ ಮಾಡಿಕೊಂಡಿವೆಯೇ ಎಂಬುದು ಅನ್ನದಾತನ ಅನುಮಾನವಾಗಿದೆ.
ಹೋರಾಟಗಾರರ ಮನೋಭಾವ, ಅವರ ಯಾರ ಮಾತಲ್ಲೂ ಹತಾಶೆ ಮನೋಭಾವ ಕಾಣಿಸ್ತಾ ಇಲ್ಲ. ನಾವು ಹೋರಾಟ ಮಾಡಿ ನಮ್ಮ ಜಾಗನ ನಾವು ಪಡ್ಕೊಂಡೇ ತೀರ್ತೀವಿ ಅನ್ನೋವಂಥ ಒಂದು ದಿಟ್ಟ ಒಂದು ಆತ್ಮವಿಶ್ವಾಸದಲ್ಲಿ ಎಲ್ಲರೂ ಇದ್ದಾರೆ. ಈ ಹೋರಾಟದಲ್ಲಿ ಈ ಭಾಗಿಯಾಗಿರುವಂಥ ವೆಂಕಟರಮಣಪ್ಪ ಅವರ ಅಭಿಪ್ರಾಯ ಏನಿದೆ, ಅದ್ರ ಬಗ್ಗೆ ಒಂದು ಒಪಿನಿಯನ್ ಕೇಳ್ಕೊಳ್ಳೋಣ.
ಸರ್, ನ್ಯಾಯ ಸಿಗಲೇಬೇಕು. ಸಿಗಲ್ಲ ಅಂದರೂ ನಾವು ಬಿಡಲ್ಲ. ಯಾಕಂದರೆ ಇದು ನಮ್ಮ ಪೂರ್ವಿಕರದ ಆಸ್ತಿಗಳು, ನಮ್ಮ ಮುತ್ತಾತನವರ ಆಸ್ತಿಗಳು, ಇದು ಪಿದಾರ್ತಿ ಆಸ್ತಿ. ಇವರು ಕೊಟ್ಟಿರೋಂಥ ಇವರು ತಾತನವ್ರ ಆಸ್ತಿಗ ಇವ್ರ ಅಪ್ಪನವ್ರ ಆಸ್ತಿಗೆ ನಾವು ಭಾಗ ಕೇಳೋಕೆ ಹೋಗ್ತಾ ಇಲ್ಲ. ಇಲ್ಲ, ನಮ್ಗೆ ಉದ್ಯೋಗ ಕೊಡ್ರಿ, ನಮ್ಮ ಮಕ್ಕಳಿಗೆ ಉದ್ಯೋಗ ಕೊಡ್ರಿ, ನಾವು ನಿಮ್ಮಿಂದ ಜೀವನ ಮಾಡ್ತೀವಿ ಅಂತ ಯಾವತ್ತೂ ಅವ್ರಿಗೆ ಆಸೆಯಾಗಿ ನಾವು ಹೋಗಿ ಕೇಳಿರೋದಲ್ಲ. ಕನಿಷ್ಠ ಒಂದು ವರ್ಷಕ್ಕಿದ್ರು ನಂದು 1 ಎಕರೆ ಇರೋದು ಜಮೀನು, 1 ಎಕರೆಗೆ ಏನಿಲ್ಲ ಅಂದರೂ ಒಂದು 40,000 ರೂಪಾಯಿ ಕೂಲಿ ಕೊಡ್ತೀವಿ. ಯಾರಿಗೆ ಕೊಡ್ತೀವಿ? ಭೂಮಿ ಇದ್ದವನು ಬರಲ್ಲ. ನಮ್ಮ ಹತ್ರ ಕೆಲಸ ಮಾಡಬೇಕು ಅಂತ ಬಂದರೆ ಭೂಮಿ ಇದ್ದವ್ರು ಯಾರೂ ಬರಲ್ಲ. ಆ ಭೂಮಿ ಇಲ್ದಂಥವರು ಆ ಪಾಪ ಅವರು ಅದನ್ನೇ ಕೂಲಿಗಿನೇ ನಂಬ್ಕೊಂಡು ಜೀವನ ಮಾಡೋಂಥವರೇ ನಮ್ಮಕ್ಕ ಕೂಲಿಗೆ ಬರೋದು. ಈಗ ನಾವಲ್ಲಿ ಒಂದು ಕೂಲಿ ಕೊಡೋ ಇದರಿಂದ ಹೋಗ್ತಾರೆ, ಒಂದು KG ಅಕ್ಕಿ ಪಕ್ಕಿ ತಗೊಂತಾರೆ, ಏನೋ ಮಾಡ್ಕೊಂಡು ಒಂದು ಮೆಣಸಿನ್ಕಾಯಿ ಬದನೆಕಾಯಿ ಬೆಳೆದಿರೋಂಥವ್ರ ತೋಟಗಳಲ್ಲಿ ಕಿತ್ಕೊಂಡು ಅವ್ರ ಜೀವನಗಳು ಅವ್ರು ಮಾಡ್ಕೊಂಡು ಸುಮಾರು ಸಾವಿರಾರು ಕುಟುಂಬಗಳಿಲ್ಲ. ಹಿಂದೆ 3 ಸಾರಿ ಅಕ್ವೇಷನ್ ಮಾಡಿರೋ ಇದರಲ್ಲಿ ಹೋಗಿರೋಂಥ ಆ ಬಡ ಕುಟುಂಬಗಳು ಎಲ್ಲೆಲ್ಲಿ ಹೋಗ್ಬಿಟ್ರು ಯಾರಿಗೂ ಗೊತ್ತಿಲ್ಲ. ಪಾಪ ಅಲ್ಲಿ ಎಲ್ಲ ಕೈಗಾರಿಕೆ ಮಾಡ್ತೀವಿ ಒಂದು ಭೂಮಿ ಕಿತ್ಕೊಂಡ್ರು, ಅಲ್ಲಿ ವ್ಯವಸಾಯ ನಿಂತೋಯ್ತು. ಆ ಕೂಲಿ ಇಲ್ದಿರ ಬೇರೆ ಕಡೆ ಸ್ಥಳಾಂತರ ಮಾಡ್ಕೊಂಡು ಅವ್ರು ಎಲ್ಲಿದ್ದಾರೋ ಅವ್ರ ಮಕ್ಕ ನೋಡೋಕೆ ಕೂಡ ನಮಗೆ ಆಸ್ಪದ ಇಲ್ಲ. ಸುಮಾರು ಎಲ್ಲ ಕಡೆ ನಾನು ಓಡಾಡಿ ನೋಡಿದ್ದೀನಿ. ಅದನ್ನೆಲ್ಲ ಅರ್ಥಕೊಂಡು ಈ ಭೂಮಿ ನಾನು ಯಾವುದೇ ಕಾರಣಕ್ಕೂ ನಮ್ಮ ಮಕ್ಕಳ ಮರಿನ ನಾವು 8 ಜನ ಜೀವನ ಮಾಡ್ಬೋದು, 9 ಜನ ಈ 1 ಎಕರೆ ಭೂಮಿ, ಈ ಭೂಮಿ ಹೋಗ್ಬಿಟ್ರೆ ನಾವು ಅನಾಥರಾಗಿ ಹೋಗ್ತೀವಿ. ಇನ್ನೊಬ್ರ ಹತ್ರ ಹೋಗಿ ಭಿಕ್ಷೆ ಬೇಡೋ ಸೀನಿಲ್ಲ. ಅವ್ರು ನಮ್ಮಲ್ಲೇ ಅಂಥ ವಿದ್ಯಾವಂತ ಮಾಡಿರೋ ಮಕ್ಕಳು ಯಾರೂ ಇಲ್ಲ. ಅವ್ರಿಗೇನು ಉದ್ಯೋಗ ಕೊಡ್ತಾರೆ ನಮ್ಮ ಭೂಮಿ ಕಿತ್ಕೊಂಡು ಇವರು? ಅವ್ರು ಕೊಡೋದು ಬೇಡ. ಈಗ ನಾವೇ ಒಂದು ಒಂದು ಒಬ್ಬ ವ್ಯಕ್ತಿ 1 ಎಕರೆ ಭೂಮಿ ಇರೋನು 5 ಕುಟುಂಬಕ್ಕೆ ಜೀವನಕ್ಕೆ ಕೊಡ್ತಾವನಾ?
ಅದು ಒಂದು ಕೃಷಿ ತಾನೆ, ಕೃಷಿ ಉದ್ಯೋಗ ತಾನೆ. ನಾವೇ ಸಂಬಳ ಕೊಡ್ತಾ ಇದ್ದೀವಲ್ಲ ಅವ್ರಿಗೆ. ಇವ್ರ ಹತ್ರ ಹೋಗಿ ನಾನು ಸಂಬಳ ಕೊಡ್ರಿ, ಅವ್ರಿಗೆ ಕೂಲಿ ಮಾಡಿ ಅವ್ರು ಕಾಸು ಕೊಡ್ತೀವಿ ಅಂತ ಕೇಳ್ತಾ ಇದ್ದೀರಾ. ಒಂದು ಬೆಳೆಯಲ್ಲಿ ಹೋಗುತ್ತೆ, ಒಂದು ಬೆಳೆಯಲ್ಲಿ ಬರುತ್ತೆ. ಸ್ವತಂತ್ರವಾಗಿ ನಾವು ಬೆಳೆದು ಎಲ್ಲ ನಾವೇ ತಿನ್ನಲ್ಲ, ಈ ಸರಬರಾಜು ಮಾಡ್ತಾ ಇದ್ದೀವಲ್ಲ. ನಾವು ಬೆಳೆ ಇದರಲ್ಲಿ ಸಾರ್ವಜನಿಕರು ಸಾಗಾಣಿಕೆ ಮಾಡೋನು ಬದುಕ್ತಾನೆ, ಒಬ್ಬ ಪೆಟ್ರೋಲ್ ಬಂಕ್ ಅವನು ಬದುಕ್ತಾನೆ, ಒಬ್ಬ ಮಾರ್ಕೆಟಲ್ಲಿ ತರಕಾರಿ ಮಾರ್ಕೊಂಡು ಕುತ್ಕೊಂಡಿರೋನು ಅದನ್ನ ತಗೊಂಡು ಅವನು ಮಾರ್ಕೊಂಡು ಅವನ ಜೀವನ ಮಾಡ್ತಾನೆ. ಇದು ನೀವು ಒಂದರಿಂದ ಈ ಬೆಳೆಯೋ ಒಂದು ಅನ್ನದ್ರಿಂದ ಒಬ್ಬ ರೈತನಿಂದ ಎಷ್ಟು ಜನ ಜೀವಿಗಳು ಜೀವ ಮಾಡ್ತಾ ಇದ್ದಾರೆ. ಇದು ಅದು ಉದ್ಯೋಗ ಅಲ್ವಾ? ನಾವು ಮಾಡ್ತಾ ಇರೋದು ಉದ್ಯೋಗ ಕೊಡ್ತಾ ಇದ್ದೀವಲ್ಲ. ಇವ್ರೇನು ಕಾರ್ಪೊರೇಟರ್ ಕಂಪ್ನಿಗಳು ತಗೊಂಬಂದ್ಬಿಟ್ಟು ಬಾತ್ರೂಮ್ ಹಾಕಿ ಯಾವನೋ ಒಬ್ಬನ ಕೆಲ್ಸಕ್ಕೆ ಬರ್ದು ಅವ್ನು ತಗೊಂಡೋಗಿ ಬಾತ್ರೂಮ್ ಕೊಟ್ಬಿಟ್ಟು ಮನೆ ಮನೆ ಉದ್ಯೋಗ ಕೊಡ್ತೀನಿ, ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಉದ್ಯೋಗ ಸೃಷ್ಟಿ ಹೆಸರು ಹೇಳ್ಕೊಂಡು ಕೃಷಿ ಭೂಮಿಗಳು ಕಿತ್ಕೊಂಡು ಇವರು ದಂಧೆ ಮಾಡೋಕ ಇದು ಮಾರ್ವಾಡಿ ಇಲ್ಲಿ ತಗೊಳೋದು ಇನ್ನೊಬ್ಬನಿಗೆ ಕೋಟಿಗಳು ಕೋಟಿಗಳು ಮಾರ್ಕೊಂಡು ದಂಧೆ ಮಾಡೋಕೆ. ಇದನ್ನ ನಮ್ಮ ತಾತವ್ರ ಆಸ್ತಿ ಕಿತ್ಕೊಂಡಾಗ ಇಲ್ಲಿ ಇವ್ರು ಕೊಡ್ತಾ ಇದ್ದಾರೆ, ಇವ್ರು ಭೂಮಿ ಕೊಡ್ರಿ ಅಂತ ಹೋಗಿದ್ದೀವ. ನಮ್ಮ ಪಾಡಿಗೆ ನಮ್ಗೆ ಬಿಟ್ಬಿಡಿ, ನಾವು ಜೀವನ ಮಾಡ್ತಾ ಇದ್ದೀವಿ. ನೀನು ಕೊಟ್ಟಿಲ್ಲ ಅಂತ ನಿನ್ನ ಹತ್ರ ನಾನು ಬಂದಿದ್ವಿ ಯಾವತ್ತನ? ನೀನು ನಮ್ಮ ಅನುದಾನ ಕೊಟ್ಟಿಲ್ಲ, ನನಗೆ ನಮ್ಗೆ ಸಹಾಯ ಮಾಡಿಲ್ಲ, ನೀನೇನು ಭೂಮಿ ಕೊಟ್ಟಿಲ್ಲ ಅಂತ ನಿನ್ನ ಹತ್ರ ಬಂದಿದ್ದೀವಿ. ಇರೋ ಭೂಮಿನೇ ಕಿತ್ಕೊಳಕ್ಕೆ ಬಂದರೆ ನಾವ್ಯಾರನ್ನ ನಂಬ್ಕೊಂಡು ಹೋಗ್ಬೇಕು? ನಮ್ಮ ಮಕ್ಳು ಏನು ಮಾಡ್ಬೇಕು, ನಮ್ಮ ಮೊಮ್ಮಕ್ಳು ಏನು ಮಾಡಬೇಕು? ಬನ್ನಿರಿ, ತನಿಖೆ ಮಾಡ್ರಿ. ಎಲ್ಲ ಹೇಳಿ ಎಲ್ಲ ಮಾಹಿತಿ ಕೊಟ್ಟಿದ್ವಿ, ಪ್ರತಿಯೊಂದು ಮಾಹಿತಿ ಕೊಟ್ಟು 4 ವರ್ಷದಿಂದ ಸರ್ಕಾರ ಕೊಡ್ದಿದ್ದು ಮಾಹಿತಿ ಇಲ್ಲ. 80% ಇದೇ ಜಾಗದಲ್ಲಿ, ಇದೇ ಧರಣಿ ಜಾಗದಲ್ಲಿ KDB ಅವ್ರು ಬಂದು ಅವರೇ ಮಾಹಿತಿ ತಗೊಂಡೋಗಿದ್ದಾರೆ ರೀ. ಆಧಾರ್ ಕಾರ್ಡು, ಪಾಣಿ, ರೆಸಿಪ್ಟ್ ಸೈನ್ಸ್ ಸಮೇತ ತಗೊಂಡೋಗಿದ್ದಾನೆ ಅವನು KDB. ಅವ್ನು ಮಾನವೀಯತೆ ಇಲ್ಲ, ಅನ್ನ ತಿಂತಾರ, ಅನ್ನ ಎಲ್ಲ ಕಿತ್ಕೊಂಡ್ಬಿಟ್ಟು ಅನ್ನ ತಿಂತಾರ, ಮಣ್ಣು ತಿಂತಾರೆ ಹೊಟ್ಟೆಗೆ. ಇವ್ರೇನು ಮಾಡ್ತಾ ಇರೋದು? ನಮಗನ್ನ ಭಯ ಬಂದ್ಬಿಟ್ಟಿದೆ. ಯಾಕೆ ಗೊತ್ತಾ? ಇವರು ಅನುಮಾನ ಬಂದ್ಬಿಟ್ಟಿದೆ ಇವ್ರ ಮೇಲೆ. ಇಡೀ ನಮ್ಮ ತಾಲೂಕು SC ST ಜನಾಂಗನ, ಹಿಂದುಳಿದ ವರ್ಗದನ್ನ, ಬಡ ಕುಟುಂಬ ರೈತರನ್ನೆಲ್ಲ ಹಾಳು ಮಾಡಿ ಟೋಟಲ್ ಭೂಮಿ ಕಿತ್ಕೊಂಡು ಇವ್ರನ್ನ ಸರ್ವನಾಶನ ಮಾಡೋಕೆ ಬಂದಿದ್ದಂಗಿದ್ದಾರೆ ಈ ಕ್ಷೇತ್ರಕ್ಕೆ ಇವರು. ನಮ್ಗೆ ಅನುಮಾನ ಮಾಡಿದ್ರೆ ಕೂಡಲೇ ಇದ್ರಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರೇ ಆಗಿರ್ಬೋದು ಕೂಡಲೇ ತನಿಖೆ ಮಾಡಿ ಅವ್ರ ಉದ್ದೇಶ ಏನಿದೆ. ನಮ್ಮನ್ನು ಹಾಳು ಮಾಡೋಕೆ, ನಮ್ಮನ್ನು ಸಾಯ್ಸಕ್ಕೆ ಬಂದಿದ್ದಾರೋ, ನಮ್ಮ ಭೂಮಿ ಕಿತ್ಕೊಂಡು ನಮ್ಮ ಮನೆ ಮಕ್ಕಳ ಮರಿನೆಲ್ಲ ಹಾಳು ಮಾಡೋಕೆ ಬಂದಿದ್ದಾರೇನೋ ಅಂತ ನಮ್ಗೆ ಅನುಮಾನ ಬಂದಿದೆ. ಇದನ್ನ ಕೂಡಲೇ ತನಿಖೆ ಮಾಡಬೇಕು, ಕೂಡಲೇ ನಮ್ಮ ಭೂಮಿನ ಕೈ ಬಿಡಬೇಕು. ಇದು ಸರ್ಕಾರಕ್ಕೆ ಈ ಧರಣಿ ಇಡೀ ರೈತ, ಈ ಬಡ ಕುಟುಂಬ ರೈತರು ಮತ್ತು ಹಿಂದುಳಿದ ವರ್ಗದವರು, SC ST ಜನ ಎಲ್ಲ ಸೇರಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಕೂಡಲೇ ಇದನ್ನು ತನಿಖೆ ಮಾಡಬೇಕು, ನಮ್ಮ ಪ್ರಾಣಗಳು ಉಳಿಸ್ಬೇಕು. ಇದು ನಮ್ಮ ಪ್ರಾಣಗಳು ಹೋಗೋ ಆಪತ್ತು ಬಂದಿದೆ. ಇದು ಆಲ್ರೆಡಿ ಇದೇ ಧರಣಿ ಮಾಡೋಕೆ ಇದು DC office ಹತ್ರ ಧರಣಿ ಮಾಡೋಕೆ ಹೋಗೋವಾಗ ನಮ್ಮಣ್ಣ ತಿರ್ಗಂಡ ಆಕ್ಸಿಡೆಂಟ್ ಆಗಿ ಧರಣಿ ಪ್ರೊಟೆಕ್ಟ್ ಮಾಡ್ತಾ ಇದ್ವಿ. ಆ ಪ್ರೊಟೆಕ್ಟ್ ಬರೋವಾಗ ಸೋಲೂರು ಗೇಟಲ್ಲಿ ಆಕ್ಸಿಡೆಂಟ್ ಆಗಿ ನಮ್ಮಣ್ಣ ತೀರ್ಕೊಂಡ. ನಮ್ಮಣ್ಣನ ತಂದು ಕೊಡೋಕ್ಕಾಗುತ್ತಾ ಇವರು? ಅದನ್ನ ಯಾರೋ ಕೇಳ್ತಾರಂತೆ, ಅವ್ರು ಯಾರೋ ಅವೇಕಿ ಇದನ್ನ ಈ ಥರ ಸಾಕ್ತಾರೆ, ಅದಕ್ಕೆ ಲೆಕ್ಕ ಬರಲ್ಲ ಅಂತಾರಂತೆ. ಆದರೆ ಈ ಹೋರಾಟಕ್ಕಾಗಿ ಬರ್ತಾ ಇದ್ದಿದ್ದು ಮಧ್ಯದಾರಲ್ಲಿ ಪ್ರಾಣ ಬಿಟ್ಟರೆ ಇದಕ್ಕೆ ಲೆಕ್ಕಕ್ಕೆ ಬರಲ್ಲ ಅಂತ ಹೇಳ್ತಾರಂತೆ ಯಾರೋ ಮಂತ್ರಿ, ಅದು ಅನ್ಲಾಯಕ್ ಮಂತ್ರಿ ಅವ್ರು ಯಾರೋ. ಇದನ್ನ ನಮ್ಮ ಹೊಟ್ಟೆಯವ್ರಿಗೆ ನಮ್ಮ ಕುಟುಂಬದಲ್ಲಿ ಜೀವ ಕಳ್ಕೊಂಡಿದ್ದೀವಿ. ಈಗ ನಾವು ನಮ್ಮ ಜೀವಗಳು ನಮ್ಮ ಮನೆಯಲ್ಲಿ ಹೋಗಿರೋದ್ರಿಂದ ಕುಟುಂಬಗಳ ಜೀವಗಳು ತಂದು ಕೊಡ್ತಾರೆ ಇವರು. ದಯವಿಟ್ಟು ತಮ್ಮ ಮಾಧ್ಯಮದವ್ರ ಹತ್ರ ಧನ್ಯವಾದಗಳು ಕೇಳ್ತಾ ಇದ್ದೀನಿ. ಇದನ್ನು ಕೂಡಲೇ ಇದ್ರಿಗೆ ಸಂಬಂಧಪಟ್ಟಿದ್ದು ಯಾರೇ ಆಗಿರ್ಬೋದು ತನಿಖೆ ಮಾಡೋ ಅವ್ರ ಉದ್ದೇಶ ಏನು? ನಮ್ಮ ಜನಾಂಗಗಳು ಟೋಟಲಿ, ನಾನು ಜಾತಿ ಭೇದ ಇಲ್ಲ ಇಲ್ಲಿ. ನಾವು 4 ವರ್ಷದಿಂದ ಯಾವುದೇ ಎಲ್ಲ ರೈತ ಕುಟುಂಬಗಳಾಗಿ ಬಡ ಕುಟುಂಬಗಳು ಹಿಂದುಳಿದವ್ರದ್ದು ಪ್ರತಿಯೊಬ್ಬರು ಇದ್ದಾರೆ. ಬಡ ಕುಟುಂಬ ಅರ್ಧ ಎಕರೆ, 10 ಕುಂಟೆ, 5 ಕುಂಟೆ, ಅರ್ಧ ಎಕರೆ, 1 ಎಕರೆ ಇರುವಂಥ ಭೂಮಿ, ಕೃಷಿ ಭೂಮಿಗಳನ್ನ ಕಿತ್ಕೊಂಡ್ಬಿಟ್ರೆ ನಾವು ದೇಶಾಂತರ ಹೋಗೋಕೆ ನಾವು ರೆಡಿ ಇಲ್ಲ. ಇನ್ನಷ್ಟಾಗಲಿ ಏನೇ ಆಗಲಿ ನಮ್ಮ ಪ್ರಾಣಿಗಳು ಹೋಗ್ತಾರೆ ಅವ್ರ ಜೈಲ್ಗೆ. ಈ ಸರ್ಕಾರ ಏನಾಗುತ್ತೆ ಅಂತೇಳಿ ಮುಂದೆ ಗೊತ್ತಾಗುತ್ತೆ ಅವ್ರಿಗೆ. ಕೂಡಲೇ ಇದನ್ನು ಅವರು ಈ ರೈತರ ಭೂಮಿನ, ಕೃಷಿ ಭೂಮಿನ ಕೈ ಬಿಡಬೇಕು. ಅವರು ಘೋಷಣೆ ಮಾಡಬೇಕು ನಾಳೆ 25ನೇ ತಾರೀಕು. ಅದಕ್ಕಾಗಿ ಇಡೀ ದೇಶ ಅಂತ ರಾಜ್ಯ ಅಂತ ಎಲ್ಲ ಸಂಘಟನೆಗಳವರು ನಮ್ಮ ಬೆನ್ನಿಗೆ, ಈ ಬಡ ರೈತರ ಕುಟುಂಬಗಳಿಗೆ ಬೆನ್ನಿಗೆ ನಿಂತಿದ್ದಾರೆ. ಇವ್ರು ಏನು ಮಾಡೋಕ್ಕಾಗಲ್ಲ, ಅವ್ರು ಏನು ಮಾಡ್ತಾರೋ ಮಾಡಲಿ. ಈ ನಮ್ಮ ರೈತರ ಕುಲ ಏನು ಅಂತ 25ನೇ ತಾರೀಕು ತೋರಿಸ್ತಾರೆ. ಧನ್ಯವಾದಗಳು.
ಒಟ್ಟಿನಲ್ಲಿ ಇಂಡಸ್ಟ್ರಿಗಳ ಮಾಲೀಕರು ಮತ್ತು ರಾಜಕಾರಣಿಗಳ ಒಳ ಒಪ್ಪಂದದ ಆಟ ಏನೇ ನಡೆಯುತ್ತಿದ್ದರೂ ರೈತರ ಹೋರಾಟದ ಕಿಚ್ಚು ಮಾತ್ರ ಇನ್ನೂ ಹೆಚ್ಚುತ್ತಲೇ ಇದೆ. ಈ ಕಿಚ್ಚಿನ ಎಫೆಕ್ಟ್ ಇದೇ ತಿಂಗಳ 25ನೇ ತಾರೀಕು ಬುಧವಾರದಂದು ಅನಾವರಣಗೊಳ್ಳಲಿದೆ.